ಆಗಸ್ತೇಶ್ವರ ದೇವಸ್ಥಾನ ಇದಾಗಿರ್ತದೆ. ಸೊ ಇಲ್ಲಿನ ಒಂದು ಅದ್ಭುತವಾದ ಸುಂದರವಾದಂತಹ ವ್ಯೂ. ಯಾವ ಕಟ್ಟೆ ಗುರುಗಳಿದು?
ಮುಂದ್ಗಡೆ ಹೋಗಿದ್ರೆ ಇದು ಅಶ್ವತ್ಥ ಕಟ್ಟೆ.
ಇದು ಯಾವ ಕಟ್ಟೆ? ಅಶ್ವತ್ಥ ಕಟ್ಟೆ. ಅಶ್ವತ್ಥ ಕಟ್ಟೆ ಇದಾಗಿರ್ತದೆ.
ಈ ಕಡೆ ಬಲಗಡೆ ಬ್ರಹ್ಮಾಶ್ವಥ ಇದೆ.
ಹಾ. ಎಲ್ಲಿ ಗುರುಗಳೇ? ಯಾವುದು?
ಈ ಕಡೆ ಬ್ರಹ್ಮಾಶ್ವಥ. ಬ್ರಹ್ಮಾಶ್ವಥ ತ್ರಿಮೂರ್ತಿಗಳು ವಾಸವಾಗಿರ್ತಕ್ಕಂಥ ಕ್ಷೇತ್ರ.
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರರು ವಾಸವಾಗಿರ್ತಕ್ಕಂಥ ಕ್ಷೇತ್ರ ಇದು.
ಓಹೋ. ತಿರುಮಕೂಡಲು ನರಸೀಪುರದಲ್ಲಿರ್ತಕ್ಕಂಥ ಬ್ರಹ್ಮಾಶ್ವಥ ದೇವರ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ವಿಡಿಯೋ ಮಿಸ್ ಮಾಡ್ಕೊಂಬೇಡಿ, ಯಾಕಂದ್ರೆ ತಾವೇ ವೀಕ್ಷಣೆ ಮಾಡಿ, ಇಲ್ಲಿನ ಒಂದು ಅದ್ಭುತವನ್ನ ತಿಳಿಯಿರಿ.
ಮಹತ್ವ ಫಸ್ಟ್ ಅದು ಬ್ರಹ್ಮಾಶ್ವಥ ಅಂದ್ರೆ
ಇಲ್ಲಿನ
ಬ್ರಹ್ಮಾಶ್ವಥ.
ಮೇಲ್ಗಡೆ ಇದೆ ಅದು.
ಒಂದು ವಿಶೇಷ ದೇವಸ್ಥಾನದ ದರ್ಶನ ಭಕ್ತಾದಿಗಳಿಗೆ ದೊರೆಯುತ್ತಿದೆ. ಸೊ ಇಲ್ಲೆಲ್ಲ ಬಹಳ ಅದ್ಭುತವಾದಂತಹ ಇತಿಹಾಸ ಪವಾಡಗಳು ಅಡಗಿದೆ ನೋಡಿ. ಬ್ರಹ್ಮಾಶ್ವಥ ದೇವರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ಸೊ ಇಲ್ಲಿ ಸರ್ಪ ಇದೆ ಅಂತ ಇಲ್ಲಿನ ಅರ್ಚಕರು ಹೇಳ್ತಾ ಇದ್ದಾರೆ. ಸೊ ಏನೋ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಆ ಭಗವಂತನ ದರ್ಶನಕ್ಕೆ ಆಗಮಿಸಿದೀವಿ.
ಬ್ರಹ್ಮಾಶ್ವಥ ದುಂಡಿ ಗಣಪತಿ,
ಸೊ ಸರ್ಪಗಳು ವಾಸವಿರ್ತಕ್ಕಂಥ ಪುಣ್ಯಕ್ಷೇತ್ರ ಇದಾಗಿರ್ತದೆ.
ಬ್ರಹ್ಮಾಶ್ವಥ ಬ್ರಹ್ಮೇಶ್ವರ.
ಬ್ರಹ್ಮೇಶ್ವರ ಇಲ್ಲೂ ಇದ್ದಾರಾ?
ಇತಿಹಾಸ ಇದೆ ಇಲ್ಲಿ.
ಓಹೋ.
ಬರಗಾಲ, ತುಂಬಾ ಬರಗಾಲ ಬಂತು ಅಂದ್ರೆ ಶಾಸ್ತ್ರೋಕ್ತವಾಗಿ
ಹಾ ಹಾ ಹಾ. ಬಂಧುಗಳೇ, ಇಲ್ಲೂ ಸಹ ಬ್ರಹ್ಮೇಶ್ವರ ದೇವರ ದರ್ಶನವನ್ನ ಪಡಿ.
ಈ ಬ್ರಹ್ಮಾಶ್ವಥದಲ್ಲಿ ಬ್ರಹ್ಮೇಶ್ವರ ಇದ್ದಾನೆ ಬಲಗಡೆ.
ಮೈಕ್ ಹಾಕ್ಬಿಟ್ಟು. ಹೌದು. ಹಾ.
ಈ ಬ್ರಹ್ಮ ಇದರಲ್ಲಿ ಈ ಕ್ಷೇತ್ರಕ್ಕೆ ಆಗಲಿ ಈ ರಾಜ್ಯಕ್ಕೆ ಆಗಲಿ ಬರಗಾಲ ಬಂದಾಗ ಅರ್ಚಕರು ಮತ್ತು ಪರಿಚಾರಕರುಗಳೆಲ್ಲ ಸೇರಿ ಹೊಳೆಯಿಂದ ಸ್ನಾನ ಮಾಡಿ ಮಂತ್ರಗಳನ್ನ ಹವನ ಹೋಮಗಳನ್ನು ಮಾಡಿಕೊಂಡು ಬಂದು ಆ ಬ್ರಹ್ಮನ ತಲೆವರೆಗೂ ಗೋಡೆ ಕಟ್ಟಿ ಅವನಿಗೆ ಅಭಿಷೇಕ ಮಾಡಿ ನೀರನ್ನು ತುಂಬಿದ್ರೆ ಬಿರುಗಾಳಿ ಸಹಿತ ದೊಡ್ಡ ಮಳೆ ಬಂದಿರತಕ್ಕಂಥದ್ದನ್ನ ನನ್ನ ಕಣ್ಣಿಂದ ನೋಡಿದ್ದೀನಿ. ಇದನ್ನು ಆಗತ್ತೆ ಇವತ್ತಿಗೂ ಸತ್ಯ ಇದೆ ಈ ಕ್ಷೇತ್ರ ಬ್ರಹ್ಮ, ಬ್ರಹ್ಮ ಪುಣ್ಯ
ಅಂದ್ರೆ ಗುರುಗಳಿದು ಬ್ರಹ್ಮ, ಇದು ಬ್ರಹ್ಮನ ಪುಣ್ಯಕ್ಷೇತ್ರ. ಹಾ ಹಾ ಹಾ. ಸೊ ನಾವೀಗ ಬ್ರಹ್ಮಾಶ್ವಥ ಕಟ್ಟೆಗೆ ಆಗಮಿಸಿದೀವಿ.
ಗಣಪತಿ, ಗಣಪತಿ ಸನ್ನಿಧಾನ,
ಸೊ ಇಲ್ಲಿ ಗಣೇಶನ ಒಂದು ದರ್ಶನವನ್ನು ಭಕ್ತಾದಿಗಳು ಪಡೆಯರೆ.
ಶ್ರೀಕೃಷ್ಣ, ಶ್ರೀಕೃಷ್ಣ ಅದರ ಗಣಪತಿ ಎಡಗಡೆ ಪಕ್ಕದಲ್ಲಿ ಬ್ರಹ್ಮ ಇದೆ.
ಸೊ ಶ್ರೀಕೃಷ್ಣನ ದರ್ಶನವನ್ನ ಭಕ್ತಾದಿಗಳು ಪಡೆಯರಿ. ಸೊ ಇಲ್ಲಿ ಬ್ರಹ್ಮನ ದರ್ಶನವನ್ನ ಭಕ್ತಾದಿಗಳು ಪಡೆಯಬಹುದು. ಸೊ ನಮ್ಮ ಸ್ನೇಹಿತರು ತೋರಿಸ್ತಾ ಇದ್ದಾರೆ. ಪ್ಲೇ ಆಗಿಲ್ವಾ ಏನು?
ಸೊ ಬ್ರಹ್ಮನ ದರ್ಶನವನ್ನ ಪಡಿಬಹುದು. ಸೊ ಈ ಒಂದು ಪುಣ್ಯಕ್ಷೇತ್ರವನ್ನ ಕುರಿತು ನಮ್ಮ ಅರ್ಚಕರು ಅಗಸ್ತೇಶ್ವರ ಈ ಒಂದು ದೇವರ ಸನ್ನಿಧಿಯಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಅರ್ಚಕರು ಮತ್ತು ಹಾಗೆ ಚೌಡೇಶ್ವರ ದೇವರ ಸನ್ನಿಧಿಯಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಅರ್ಚಕರು ಇಲ್ಲಿನ ಒಂದು ವಿಶೇಷ ಮಾಹಿತಿಗಳನ್ನ ನೀಡ್ತಾರೆ. ಸೊ ಸುತ್ತಮುತ್ತಲು ನಾವಿಲ್ಲಿ ಸ್ವಲ್ಪ ಆ ಕಡೆ ಜೂಮ್ ಮಾಡಿ ಆ ಕಡೆ. ಸೊ ಸುತ್ತಮುತ್ತಲು ಇಲ್ಲಿ ನಾಗರಕಲ್ಲು ಪ್ರತಿಷ್ಠೆ ಆಗಿರ್ತಕ್ಕಂಥ ದೇವರ ದರ್ಶನವನ್ನ ನಾವು ಪಡೆಯಬಹುದು, ತಾವಿಲ್ಲಿ ವೀಕ್ಷಣೆ ಮಾಡಬಹುದು.
ನಾಗರಕಲ್ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು. ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು ಮಹಾಭಕ್ತರುಗಳು ಬಂದು
ಸೊ ಇಲ್ಲಿನ ಒಂದು ಮಹತ್ವವನ್ನ ತಿಳಿಸ್ತಾರೆ, ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ಸೊ ಏನು ಇಲ್ಲಿ ಸರ್ಪಗಳು ವಾಸಿಸ್ತಕ್ಕಂತ ಒಂದು ಸ್ಥಳ ಸರ್ ಅಂತಕ್ಕಂಥ ಒಂದು ಮಹತ್ವವನ್ನ ತಿಳಿಸಿದ್ದಾರೆ. ಬಹಳ ಅದ್ಭುತವಾದ ಒಂದು ಏನೋ ದೇವರ ಸನ್ನಿಧಿ ಇದಾಗಿರ್ತದೆ. ಇಲ್ಲಿ ಏನೋ ಇಲ್ಲಿ ಏನೆಲ್ಲ ಒಂದು ಪೂಜಾ ಕಾರ್ಯಕ್ರಮಗಳಿದೆ, ಇಲ್ಲಿನ ಒಂದು ಮಹತ್ವ, ಇಲ್ಲಿನ ಒಂದು ಇತಿಹಾಸವನ್ನ ನಮ್ಮ ಅರ್ಚಕರು ತಿಳಿಸ್ತಾ ಬರ್ತಾರೆ. ದಯವಿಟ್ಟು ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ. ಗುರುಗಳೇ, ಈಗ ನೀವೇನ್ ಮಾಡ್ಬೇಕು ಗೊತ್ತಾ, ಒಂದ್ ಕಡೆಯಿಂದ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ಬೇಕು.
ನಾಗರಕಲ್ ಪ್ರತಿಷ್ಠೆ, ಮೇಲ್ಗಡೆ ಅಶ್ವತ್ಥ ವೃಕ್ಷ, ಅರಳಿ ಮರ.
ತೋರ್ಸಿ.
ಈ ಒಂದು ಇತಿಹಾಸ ಅಂದ್ರೆ ಮಕ್ಕಳಾಗದೇ ಇರ್ತಕ್ಕಂಥವರು ಬಂದು ಇಲ್ಲಿ ಹರಕೆ ಮಾಡಿಕೊಂಡು ನಾಗರಕಲ್ ಪ್ರತಿಷ್ಠೆಯನ್ನು ಮಾಡಿಸಿದವರಿಗೆ ಮಕ್ಕಳು ಖಂಡಿತ ಆಗುತ್ತೆ. ಹಾಗೇನೆ ಎದುರುಗಡೆ ಹನುಮಂತೇಶ್ವರ ಇದ್ದಾನೆ. ಹನುಮದೇವರ ಇದು ಹನುಮಂತೇಶ್ವರ
ನಾವಿಲ್ಲಿ ಅದ್ಭುತವಾದ ವೀಕ್ಷಣೆಗಳು ಮತ್ತು ಇಲ್ಲಿನ ಒಂದು ಮಹತ್ವವನ್ನ ಪಡೆಯಬಹುದು.
ಅದ್ಭುತವಾದ ವೀಕ್ಷಣೆ ಹನುಮಂತೇಶ್ವರ.
ನೋಡಿ, ಇಲ್ಲಿ ಹನುಮಂತೇಶ್ವರ ಅಂತೆ. ಹಾಗೆ ತಾವಿಲ್ಲಿ ಗಮನಿಸಿ ನೋಡಿ, ಒಂದೊಂದು ನಾಗರ ಕಲ್ಲಿನ ವೀಕ್ಷಣೆಗಳು ನಮ್ಗೆ ದೊರಕ್ತಾ ಇದೆ.
ಉಲ್ಟಾ
ಸೊ ಇಲ್ಲೆಲ್ಲ ಒಂದೊಂದು ನಾಗರ ಕಲ್ಲಿನಲ್ಲೂ ಒಂದೊಂದು ತರಹದ ಇತಿಹಾಸವನ್ನ ನಾವು ಕಾಣಬಹುದು. ಸೊ ಇಲ್ಲಿ ಒಂದೊಂದು ತರಹದ ದೃಶ್ಯಗಳನ್ನ ನಾವು ವೀಕ್ಷಣೆ ಪಡೆಯಬಹುದು. ನಾವಿಲ್ಲಿ ಗಮನಿಸಿ, ಇಲ್ಲಿ ಮಕ್ಕಳಾಗದೇ ಇರ್ತಕ್ಕಂಥವ್ರಿಗೆ ಮಕ್ಕಳ ಭಾಗ್ಯ ಮತ್ತು ತಮ್ಮ ಒಂದು ಹರಕೆ ಮತ್ತು ಇನ್ನಿತರ ಸಾಕಷ್ಟು ವಿಶೇಷತೆಗಳನ್ನು ಉಳ್ಳಂತಹ ಪೂಜಾ ಕಾರ್ಯಕ್ರಮಗಳು ಇಲ್ಲಿ ಜರುಗಲಿದೆ.
ಪುಣ್ಯದ ಫಲಗಳು.
ಭಕ್ತಾದಿಗಳು ತಾವು ಸಹ ಒಮ್ಮೆ ಇಲ್ಲಿ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿ ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ.
ಹವನ ಹೋಮಗಳೆಲ್ಲ ನಡೀತವೆ ಇಲ್ಲಿ. ಹವನ ಹೋಮಗಳು
ಒಂದೊಂದರಲ್ಲೂ ಇದೇ ದೇವರ ಗುರುಗಳೇ,
ಎಲ್ಲ ಅದೇನೆ ನಾಗರಕಲ್ಲು ನಾಗದೇವತೆಗಳು,
ನಾಗದೇವತೆಯ ದರ್ಶನ ಭಕ್ತಾದಿಗಳು ಪಡೆಯಿರಿ. ಅಗಸ್ತ್ಯೇಶ್ವರ ದೇವರ ಸನ್ನಿಧಿಯ ಸಮೀಪದಲ್ಲಿ ಇಂತಹ ಒಂದು ಅದ್ಭುತವಾದ ಇತಿಹಾಸವಿದೆ ಅಂದ್ರೆ ನಿಜಕ್ಕೂ ಒಂದು ಕ್ಷಣ ಈ ಒಂದು ಕ್ಷೇತ್ರದ ದರ್ಶನ ಪಡೆಯದೆ ಹೋದಲ್ಲಿ
ಬ್ರಹ್ಮಾಶ್ವಥ.
ಅಲ್ಲ, ನಿಮ್ ತಾತ ಮುತ್ತಾತ 1,800 ವರ್ಷ ಇತಿಹಾಸ ಇರ್ಬೋದು.
ನಾವು ನಿಜಕ್ಕೂ
ಇರ್ಬೋದು.
ಸುಮಾರು ವರ್ಷ, ಸುಮಾರು ವರ್ಷ ಅದು ಹಾಗೆ ಬೀಳ್ತಾ ಇದೆ, ಚಿಗುರ್ತಾ ಇದೆ, ಬೀಳ್ತಾ ಇದೆ, ಚಿಗುರ್ತಾ ಇದೆ.
ನತದೃಷ್ಟರು ಅಂತ ಹೇಳ್ಬೋದು. 800 ವರ್ಷ
ಜಾಸ್ತಿ ಇದೆ, 2000 ವರ್ಷಗಳ ಇತಿಹಾಸ ಇದೆ. ಬೀಳ್ತಾ ಇರುತ್ತೆ ಮರ, ಹೇಳ್ತಾ ಇರುತ್ತೆ.
ದೇವರ ದರ್ಶನವನ್ನು ಪಡೆಯೋದ್ರಲ್ಲಿ ವಿಫಲವಾಗಿರ್ತೀವಿ.
ಅವ್ರು ಬಂದಾಗ ಈ ಮರ.
ಬ್ರಹ್ಮೇಶ್ವರ ಕಟ್ಟೆ ಅಲ್ವಾ ಗುರುಗಳೇ?
ಹಾ, ಬ್ರಹ್ಮಾಶ್ವತ ಕಟ್ಟೆ.
ಬ್ರಹ್ಮಾಶ್ವತ ಕಟ್ಟೆ ದರ್ಶನ ಭಕ್ತಾದಿಗಳು ಪಡೆಯಬಹುದು.
ಈ ಮರಕ್ಕೆ ಅಶ್ವತ್ಥ.
ಇದು ಮರದ ಹೆಸರೇನು ಗುರುಗಳೇ? ಅಶ್ವತ್ಥ ಕಟ್ಟೆ, ಅಶ್ವತ್ಥ ವೃಕ್ಷ.
ಅಶ್ವತ್ಥ ವೃಕ್ಷ. ಸುಮಾರು 2000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ವೃಕ್ಷ ಇದು.
ಓ, 2000 ಇತಿಹಾಸ.
ಇದರ ಆಯುಷ್ಯು
ಇತಿಹಾಸ ಬೀಳ್ತಾ ಇದೆ, ಒಣಗ್ತಾ ಇದೆ, ಚಿಗುರ್ತಾ ಇದೆ,
2000 ವರ್ಷಗಳಿಂದ ಇಲ್ಲೇ ಇದೆ.
ಅಬ್ಬ ಅಬ್ಬ ಅಬ್ಬ.
ಇತಿಹಾಸ ಇರ್ತಕ್ಕಂಥದ್ದು.
ಹಂಗೆ ಮುಂದುವರ್ಸಿ.
ಹಾಗೆ ಬನ್ನಿ ಮುಂದೆ. ಈ ಕಡೆ ಇನ್ನೊಂದು ಎಡಗಡೆ ಹನುಮಂತೇಶ್ವರ ಅಂತಿದ್ದಾನೆ.
ನಾಗರದೋಷ ಇದ್ರೆ ಕಳೀತಾರೆ.
ಹನುಮಂತೇಶ್ವರ ಎಲ್ಲಿರೋದು?
ಹನುಮಂತ ನೋಡಿ, ಇಲ್ಲಿ ಹನುಮ ಇದ್ದಾನೆ, ಎಲ್ಲಿ ಹನುಮಂತೇಶ್ವರ.
ನಾಗಪ್ರಷ್ಠ ಮಾಡ್ತೀವಿ ಅಂತ ಹರಸ್ಕೊಂಡ್ರೆ ಅವ್ರಿಗೆ ಮಕ್ಕಳಾಗ್ತವೆ.
ಬಂಧುಗಳೇ, ಹನುಮಂತೇಶ್ವರನ ದರ್ಶನವನ್ನ ಭಕ್ತಾದಿಗಳು ಪಡೆಯಿರಿ.
ಹಾಗೆ ಸೋಮೇಶ್ವರ. ಸೋಮೇಶ್ವರ ಒಳಗಡೆ ಸೋಮೇಶ್ವರ,
ನಮ್ಮ ಈ ಒಂದು ತಿರುಮಕೂಡಲು ನರಸೀಪುರದಲ್ಲಿ ಅಡಗಿರತಕ್ಕಂತ ಪವಾಡಗಳ
ಸೋಮೇಶ್ವರ,
ಸೋಮೇಶ್ವರ.
ವಿಡಿಯೋ ವೀಕ್ಷಣೆಗಳನ್ನ ಭಕ್ತಾದಿಗಳು ಪಡ್ತಾ
ಸೋಮೇಶ್ವರ
ಆ ಕಡೆ
ಇದ್ದೀವಿ.
ಆಗ ಒಡವೆಗಳು ದರ್ಶಿಸ್ತಾರಲ್ಲ, ವಿಚಾರ
ಸಾರಿ, ಸೋಮೇಶ್ವರ ದೇವರ ಸನ್ನಿಧಿ ಇದಾಗಿರ್ತದೆ.
ದೇವಸ್ಥಾನ ದರ್ಶನ.
ಅವಾಗ ಆ ಟೈಮಲ್ಲಿ ಮಾತ್ರ ಒಡವೆ ಹಾಕ್ತಾರೆ. ಆ ದೇವರನ್ನ ಸೋಮೇಶ್ವರ ಅಂತಾರೆ. ಯಾವ ಟೈಮಲ್ಲೂ ಅಲ್ಲ.
ಬ್ರಹ್ಮಾಶ್ವತ ಕಟ್ಟೆ
ನಾನು ಇತಿಹಾಸ ಕೇಳಿರೋ ಪ್ರಕಾರ
ಸುತ್ತಮುತ್ತ ನೋಡಿ ನಾಗರ ಕಲ್ಲುಗಳ ನಾಗದೇವತೆಯ ಪ್ರತಿಷ್ಠಾಪನೆಯನ್ನ ನಾವು
ನಾಗರ ಕಲ್ಲುಗಳ ದೇವತೆಗಳ, ನಾಗದೇವತೆಗಳ ಪ್ರತಿಷ್ಠಾಪನೆ
ಗಮನಿಸ್ಬೋದು.
ಕಾಣಬಹುದು. ಸೊ ತಾವಿಲ್ಲಿ ಗಮನಿಸಿ, ಒಂದೊಂದರಲ್ಲೂ ಒಂದೊಂದು ತರಹದ ಅದ್ಭುತಗಳೇ ಅಡಗಿದೆ.
ಕಾಣಬಹುದು. ಸುತ್ತ
ತುಂಬಾ ಇತಿಹಾಸವುಳ್ಳ ಕ್ಷೇತ್ರ.
ಸೊ ಇಲ್ಲೆಲ್ಲ ಬ್ರಹ್ಮಾಶ್ವತ ಕಟ್ಟೆಯ ಸಮೀಪದಲ್ಲಿರ್ತಕ್ಕಂಥ ನಾಗ ದೇವತೆಯ ದರ್ಶನವನ್ನು ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ.
ನೋಡಿ ಅಲ್ಲಿ ಹೇಗಿದೆ.
ನೋಡಿ, ಎಷ್ಟು ಅದ್ಭುತವಾಗಿದೆ. ಇಂತಹ ಒಂದು ಇತಿಹಾಸ.